ನಮಸ್ಕಾರ, ನಂಬರ್ 1 ಚಾನಲ್ ಮುಖಾಂತರ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. karnataka ರಾಜ್ಯದ KPCC ಕಾರ್ಯಾಧ್ಯಕ್ಷರಾದ ಸತೀಶ್ ಜಾರಕಿಹೊಳಿ ತಮ್ಮ ಹೆಲಿಕಾಪ್ಟರ್ ಮುಖಾಂತರ ಮಸ್ಕಿಗೆ ಪ್ರಯಾಣ ಬೆಳೆಸಿದ್ದು, ಯಾವ ತಂತ್ರ ವ್ಯೂಹಗಳನ್ನು ರಚಿಸಿ ಅಲ್ಲಿ ಮಸ್ಕಿ ಮತ್ತು ಬಸವ ಕಲ್ಯಾಣ ಕಾಂಗ್ರೆಸ್ ಬಾವುಟ ಹಾರಿಸಲಿಕ್ಕೆ ತಮ್ಮ ಹಸಿರು ನಿಶಾನೆಯೊಂದಿಗೆ ತಮ್ಮ ಆತ್ಮೀಯರೊಂದಿಗೆ ಇವತ್ತು ಮಸ್ಕಿಗೆ ಪ್ರಯಾಣ ಬೆಳೆಸಿದ್ದಾರೆ. ಆ ಹಾಲಿ ಹೆಲಿಕಾಪ್ಟರ್ ಯಾವ ರೀತಿ Gokak ದಿಂದ ತಲೆ ಎತ್ತಿ ಆಕಾಶದತ್ತ ಹೋಗಿದ್ದು ನಮ್ಮ ದೃಶ್ಯದಲ್ಲಿ ನೋಡಬಹುದು. ಅದರ ಒಳಗಡೆ karnataka ಕಾಂಗ್ರೆಸ್ಸಿನ Gokak ತಾಲೂಕು ನಗರ ಗ್ರಾಮೀಣ ಅಧ್ಯಕ್ಷರಾದ ಪ್ರಕಾಶ್ ಡಾಂಗೆ ಮತ್ತು Gokak ನಗರದ ಅಧ್ಯಕ್ಷರಾದ ವಿವೇಕ್ ಜತ್ತಿ ಅವರು ಸಹಿತ ಸತೀಶ್ ಜಾರಕಿಹೊಳಿ ಅವರ ಜೊತೆ ಪ್ರಯಾಣ ಬೆಳೆಸಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು. ಚಾಣಕ್ಯ ರಾಜಕಾರಣ ಯಾವ ದಿಶೆಯಲ್ಲಿ ಹೋಗ್ತಾರೆ ಅಲ್ಲಿ ತಮ್ಮ ತಂತ್ರಗಳನ್ನ ರಚನೆ ಮಾಡಿ ತಮ್ಮ ಅಪಾರ ಬೆಂಬಲಿಗ ಪಡೆಯೊಂದಿಗೆ ಇವತ್ತು ಕಾಂಗ್ರೆಸ್ ಪುನಶ್ಚೇತನಗೊಳಿಸಲಿಕ್ಕೆ ಸತೀಶ್ ಜಾರಕಿಹೊಳಿ ಅವರು ಪಣ ತೊಟ್ಟಿದ್ದು, ಅನೇಕ ಬಾರಿ ಅನೇಕ ಸಾರಿ ಅನೇಕ ಅವರ ಸಾಮಾಜಿಕ ಮತ್ತು ಆರ್ಥಿಕ ಚಟುವಟಿಕೆಗಳ ವಿವರವಾದ ವರದಿಗಳನ್ನು, ವಿವರವಾದ ವಿಡಿಯೋಗಳನ್ನು ನಾವು ಈಗಾಗಲೇ ತೋರಿಸಿದ್ದೀವಿ ವೀಕ್ಷಕರೇ. ಈಗ ಬೀದರ್ದಿಂದ ಹಿಡಿದು ಮೈಸೂರುವರೆಗೆ ಅವರ ಅಪಾರ ಪಡೆಗಳು ಇದ್ದು karnataka ರಾಜ್ಯದ ಮುಂದಿನ ಚುಕ್ಕಾಣಿ ಹಿಡಿಯುವಲ್ಲಿ ಸಮರ್ಥ ನಾಯಕನೆಂದರೆ ಸತೀಶ್ ಜಾರಕಿಹೊಳಿ ಅಂತ ಜನ ಮಾತಾಡುತ್ತಿರುವಾಗ ಅವರ ಅಭಿಮಾನಿ ಬಳಗ ದಿನೇ ದಿನೇ ಹೆಚ್ಚಾಗಿ ತೊಡಗ್ತಾ ಇದೆ. ಕಾಂಗ್ರೆಸ್ ಸದಸ್ಯತ್ವ ನೋಂದಣಿ ಪ್ರಾರಂಭ ಆಗ್ತಾ ಇದೆ. ಅದರಲ್ಲಿಯೂ ಜನ ಹುರಿದುಂಬಿಸಿ, ನಾಯಕರು ಎಲ್ಲರೂ ಕೂಡಿ ಜನರನ್ನು ಹುರಿದುಂಬಿಸಿ ಸದಸ್ಯತ್ವ ಪಡಿಸಲಿಕ್ಕೆ ಒಂದು ಕಾರಣೀಭೂತರಾಗಿರ್ತಾರೆ. ಸತೀಶ್ ಅವರ ಕಾರ್ಯತಂತ್ರ, ಜಾರಕಿಹೊಳಿ ಸತೀಶ್ ಯಾವ ರೀತಿ ತಮ್ಮ ಈ ಕೊರೋನಾ ಮತ್ತು ಆರ್ಥಿಕ ಸ್ಥಿತಿಯಲ್ಲಿ ಜನ ತಲ್ಲೀನರಾದಾಗ, ತಲ್ಲಣಗೊಂಡಾಗ ಯಾವ್ಯಾವ ತೊಂದರೆಗಳನ್ನ ಅನುಭವಿಸಿದರು, ಅದಕ್ಕೆ ಒಂದು ಸಮಾಜಮುಖಿಯಾಗಿ ಒಂದು ಸ್ಪಂದಿಸಿ ಅವರಿಗೆ ಒಂದು ಅನೇಕ ರೀತಿಯ ಪರಿಹಾರ ಕೊಡಿಸಿಕೊಟ್ಟಂಥ ಒಬ್ಬ ಧೀಮಂತ ನಾಯಕ ಮಸ್ಕಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಯಾವ ರೀತಿ ಪ್ರಯಾಣ ನಡೀತಾ ಇದೆ ಅವರದು ಅದನ್ನು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ನಮಸ್ಕಾರ.